ಹಾಯ್, ಹಲೋ, ನಮಸ್ಕಾರ. Welcome to back Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತೇನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಏನಕ್ಕಪ್ಪ ಅಂದರೆ, ಇವತ್ತಿಗೆ ನಮ್ಮ ದೊಡ್ಡಮ್ಮ ತೀರೋಗಿ 5 ಡೇಸ್ ಆಯಿತು. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಎಲ್ಲ ಸಾಮಾನೆಲ್ಲ ಇಳಿಕಿ ಎಲ್ಲ ಫುಲ್ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ತೀವಿ. ಸೂತ್ಕ ಇದ್ದ ಕಾರಣ, ಅಂದರೆ ಅಮ್ಮ ಒಬ್ಬಳೇ ಇರೋದ್ರಿಂದ ಮಾಡೋಕ್ಕಾಗಲ್ಲ ಅಂತ ನಾನು ಬಂದಿದ್ದೀನಿ. ತಂಗಿಗೆ ಟ್ಯೂಷನ್ ಅಂದರೆ ಜಾಬು ಅವಳದು ಸ್ಕೂಲ್ಗೆ ಹೋಗ್ತಾಳೆ, ಅದರಿಂದ ರಜಾ ಕೊಡಲ್ಲ ಅಂತ ಹೇಳಿದ್ಲು. ತಂಗಿ ಬಂದಿಲ್ಲ. ನಾನು ಮತ್ತು ಅಮ್ಮ ಕ್ಲೀನ್ ಮಾಡ್ಕೋತೀವಿ. ದೊಡ್ಡಮ್ಮನ ಮನೆ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದಾರೆ ಅಮ್ಮ ಮತ್ತು ನೆಂಟರು, ನಮ್ಮ ಅತ್ತಿಗೆ ಅವರೆಲ್ಲ ಸೇರಿ ಅವ್ರ ಮನೆ ಫುಲ್ ಕ್ಲೀನ್ ಆಗಿದೆ. ಈಗ ನಮ್ಮ ಮನೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದೀನಿ. ಇವತ್ತು ಎಷ್ಟಾಗುತ್ತೋ ಅಷ್ಟು, ಇವತ್ತು ಬುಧವಾರ, ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಟ್ಟು ಹೋಗ್ತೀನಿ. ಮತ್ತೆ ಶುಕ್ರವಾರ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಬರ್ತೀನಿ. ಆಲ್ಮೋಸ್ಟು ಹಬ್ಬ ಇರೋದ್ರಿಂದ ಎಲ್ಲ ಹಬ್ಬ ಮುಗಿಸ್ಕೊಂಡು ಡೀಪಾಗಿ ಕಂಪ್ಯೂಟರ್ ಕ್ಲಾಸ್ಗೆಲ್ಲ ರಜಾ ಹಾಕಿರೋದ್ರಿಂದ ಇವತ್ತು ಕೂಡ ರಜಾ ಹಾಕಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟು ಮತ್ತೆ ಹೋಗ್ತೀನಿ. ಸಂಜೆ ರಿಟರ್ನ್ ಒಂದು 5:30 6 ಗಂಟೆಗೆ ಮತ್ತೆ ರಿಟರ್ನ್ ಹೋಗ್ತೀನಿ. ಅದಾದಮೇಲೆ ಪಾತ್ರೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದೆಲ್ಲ ಎಳ್ಕಿ ಆಲ್ಮೋಸ್ಟ್ ಒಂದು ರೌಂಡು ಮಮ್ಮಿ ಬಟ್ಟೆ ಎಲ್ಲನೂ ಹಚ್ಚಿ ಒಣಗಾಕಿತ್ತು. ಅಪ್ಪ ಹೋಟ್ಲಿಂದ ನಾಷ್ಟ ತಂದಿತ್ತು, ಇಬ್ಬರು ಕೂಡ ಮಾಡ್ಕೊಳ್ತಿದ್ರು. ನಾಷ್ಟ ಮಾಡಾದಮೇಲೆ ಪಾತ್ರೆ ಎಲ್ಲ ತಗೋಗಿ ಮಾಡಿ ಮನೆ ಮೇಲೆ ಮಡಗಿ ಪಾತ್ರೆ ಬೆಳಗಬೇಕು. ಬಟ್ಟೆಗಳೆಲ್ಲ ಅಜ್ಜಿರೋ ಬಟ್ಟೆಗಳನ್ನು ಒಣಗಾಕಿ ಒಂದು ಸ್ವಲ್ಪ ಒಣಗಿತ್ತು. ಅಂದರೆ ಇವತ್ತು ಅಷ್ಟು ಬಿಸಿಲಿರಲಿಲ್ಲ, ಆಮೇಲೆ ಆಮೇಲೆ ಬಿಸಿಲು ಆಗ್ತಾಯಿತ್ತು. ಇನ್ನೊಂದು ಸೈಡು ಪಾತ್ರೆಗಳೆಲ್ಲ ಗುಡ್ಡ ಹಾಕ್ಕೊಂಡು ಚೀಲ ಎಲ್ಲ ಬಿಚ್ಚಿ ಚೀಲ ಎಲ್ಲನೂ ಅಜ್ಜಿ ರೆಡಿ ಮಾಡಿಕೊಂಡು ಪಾತ್ರೆ ಬೆಳಗ್ಗಿಂತ ಮುಂಚೆ ಮಡಿ ನೀರಲ್ಲಿ ನಾವು ಸ್ನಾನ ಮಾಡಬೇಕು. ಸ್ನಾನ ಮಾಡಿಕೊಂಡು ನಾವು ಪಾತ್ರೆ ಬೆಳಗ್ಗೆ ಕೂತ್ಕೋಬೇಕು. ಇನ್ನೊಂದು ಸೈಡು ಪಾತ್ರೆ ಬೆಳಗ್ಗಕ್ಕೆ ಎಲ್ಲನೂ ಹದ ಮಾಡಿಕೊಂಡು ಫೈನಲಿ ಆಯಿತು. ಬಟ್ ನಲ್ಲಿದೇನೋ ಪ್ರಾಬ್ಲಮ್ ಆಯಿತು. ನಲ್ಲಿ ನೀರು ಬರೋದು ನಿಂತೋಯ್ತು ಸಡನ್ನಾಗಿ, ಸಣ್ಣಗೆ ಬರ್ತಾಯಿತ್ತು. ಅದು ಕರೆಕ್ಟಾಗಿ ಬರ್ತಿಲ್ಲ ಅಂತ ನಾನು ಮಮ್ಮಿ ಇಬ್ರಿಗೆ ಸೇರಿಕೊಂಡು ಸಾಹಸ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು.
ಲಾಕ್ ಮಾಡ್ಬಿಡ.
ಬಂದ್ಬಿಟ್ಟದ?
ಹ್ಞೂ.
ಹ್ಞೂ, ಆಫ್ ಮಾಡು.
ನೋಡು ಇದ. ಇದಲ್ವಾ?
ಇಲ್ಲ. ಇದು ಬಾಲ್ತಿಲ್ಲ.
ನೋಡಿ ಈಗ.
ಬತ್ತದ.
ಇದು ಅಲ್ಲ, ಇದು.
ನಲ್ಲಿ ಅಲ್ಲಿರ್ತಾವ ಮಮ್ಮಿ.
ಏ, ಇಲ್ಲ, ನಾನು ಆಫ್ ಮಾಡಿದ್ದು.
ಫುಲ್ ಆಫ್ ಮಾಡೋಂಗ್ರ.
ಎರಡನ್ನೂ.
ಹ್ಞೂ.
ಹ್ಞೂ, ನೋಡು.
ಹ್ಞೂ, ಇಲ್ಲ. ಹಾಂ, ಆಫ್ ಆಯ್ತು ಬಿಡು. ಇಲ್ಲ ಇಲ್ಲ ಮಮ್ಮಿ.
ಆಗಲ್ಲ ಇದು ಪೈಪು ಮಮ್ಮಿ, ಇದು ಆಗಲ್ಲ. ಆಗಲ್ವಾ? ಆಗಲ್ದು. ಇದು ಆಗಲ್ಲ. ಇದು ಆಗಲ್ಲ ಕಣೆ. ಬಿಟ್ಬಿಡು. ಇಲ್ಲಿಗೆ ಹಾಕ್ತೀನಿ ಬಿಡ್ರಿ ಮಮ್ಮಿ, ಇಲ್ಲಿಗೆ ಹಾಕ್ತೀನಿ ಸುಮ್ಮನೆ. ಕೊಡಲಿ, ಇಲ್ಲಿಗೆ ಹಾಕ್ತೀನಿ.
ಫೈನಲಿ ಹೆಂಗೋ ನಲ್ಲಿನ ರೆಡಿ ಮಾಡಾಯಿತು. ಒಂದು ಸ್ವಲ್ಪ ನೀಟಾಗಿ ಕುಣಿಸ್ತು. ಅಂದರೆ ನೀರು ಇದ್ದಕ್ಕಿದ್ದಂಗೆ ದಪ್ಪ ಆಗ್ತಾಯಿತ್ತು, ಸಣ್ಣ ಆಗ್ತಾಯಿತ್ತು. ಅದೆಲ್ಲ ಆದಮೇಲೆ ಪಾತ್ರೆ ಬೆಳಕಕ್ಕೆ ಕೂತ್ಕೊಂಡು ನಾನು ಪಾತ್ರೆನ ಬೆಳಿಕೊಡ್ತಿದ್ದೆ, ಮಮ್ಮಿ ತೊಳ್ಕೊತಾಯಿತ್ತು. ಅದೇ ಸಮಯಕ್ಕೆ ಅಕ್ಕನೂ ಕೂಡ ಬಂತು. ಅಕ್ಕ ಎಲ್ಲನೂ ಬೆಳಿ ಕೊಡ್ತಾಯಿತ್ತು. ಮಮ್ಮಿ ಒಂದು ಸ್ವಲ್ಪ ಆದಷ್ಟು ತೊಳ್ಕೊತು. ಅದಾದಮೇಲೆ ಮಮ್ಮಿ ಪಾತ್ರೆ ತೊಳ್ಕೊಂಡಾದ್ಮೇಲೆ ನಾನು ಬೆಳಿ ಕೊಡ್ತೀನಿ, ನೀನು ತೊಳ್ಕೊ ಅಂತ ಹೇಳಿದೆ. ನಾನು ಪಾತ್ರೆ ಬೆಳಗ್ತಾಯಿದ್ದೆ. ಇನ್ನೊಂದು ಸೈಡು ಇಷ್ಟು ಪಾತ್ರೆ ಇದ್ದಾವೆ, ನೋಡ್ತಾ ಇರ್ಬೋದು ನೀವೇ. ಇವೆಲ್ಲ ಬೆಳಗೋ ಗಂಟೆ ಎಷ್ಟೊತ್ತಾಗುತ್ತೋ ಟೈಮು ಗೊತ್ತಿಲ್ಲ. ಇನ್ನೊಂದು ಸೈಡು ಬೆಳಿಗ್ಗೆನೇ ಸೋರಾಕಿರುವಂಥ ಸ್ಯಾರಿಗಳಾಗಿರ್ಬೋದು, ಅಪ್ಪನ ಬಟ್ಟೆಗಳಾಗಿರ್ಬೋದು, ತಮ್ಮನ ಬಟ್ಟೆಗಳಾಗಿರ್ಬೋದು, ಎಲ್ಲ ನೀರೆಲ್ಲ ಸೋರಿತು. ಅಷ್ಟು ಬಿಸಿಲಿರಲಿಲ್ಲ, ಅದಕ್ಕೆ ಆ ನೀರು ಸೋರಲಿ ಅಂತ ಹೇಳ್ಬಿಟ್ಟು ಎಲ್ಲನೂ ಒಂದು ಸೈಡ್ ಹಾಕಿದ್ದು. ಇನ್ನೊಂದು ಸೈಡು ಪಾತ್ರೆಗಳು ಗುಡ್ಡೆ ಹಾಕಿದ್ದು. ಇವೆಲ್ಲ ಬೆಳಗಾದ್ಮೇಲೆ ಅದನ್ನು ಏನಿದೆ ಬಟ್ಟೆಗಳನ್ನ ಒಣಗಾಕಬೇಕಾಗಿತ್ತು. ಸರಿ ಅಂದ್ಬಿಟ್ಟು ಪಾತ್ರೆ ಬೆಳಗೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಅಮ್ಮ ಎಲ್ಲನೂ ನೀಟಾಗಿ ತೊಳ್ಕೊತಾ ಇತ್ತು. ನಾನು ಕೂಡ ಎಲ್ಲನೂ ಬೇಗ ಬೇಗನೆ ಬೆಳಿಕೊಡ್ತಿದ್ದೆ. ಮತ್ತು ಸಂಜೆ ರಿಟರ್ನ್ ಆಗಬೇಕಲ್ಲ ಅದಕ್ಕೆ. ಅದಾದಮೇಲೆ ಅಕ್ಕ ಈಗ ಪಾತ್ರೆ ಬೆಳಿಕೊಡೋಕ್ಕೆ ಶುರು ಮಾಡ್ತು ಅಕ್ಕ. ಅಮ್ಮ ಎಲ್ಲ ನೀಟಾಗಿ ತೊಳ್ಕೊತಾಯಿತ್ತು. ಫೈನಲಿ ಪಾತ್ರೆ ಎಲ್ಲ ಬೆಳಕಿ ಎಷ್ಟು ಪಾತ್ರೆ ಇದ್ದಾವೆ ನೋಡ್ತಾ ಇರ್ಬೋದು. ಇನ್ನೊಂದು ಸೈಡು ಸೀರೆ ಎಲ್ಲನೂ ಒಣಗಾಕಿ ರೆಡಿ ಮಾಡ್ಕೊಳ್ತಾ ಇದ್ವಿ. ಆ ಪಾತ್ರೆ ಎಲ್ಲ ಬೆಳಿಗ್ಗೆ ಅದೊಂದು ಸ್ವಲ್ಪ ಒಣಗೋ ಗಂಟ ಸೀರೆನೂ ಒಣಗ್ಬಿಡ್ಲಿ ಅಂತ. ಅದು ಒಣಗೋ ಗಂಟ ನಾವು ಟೀ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕೆಳಗಡೆ ಬಂದು ಅಮ್ಮ ಬಿಸ್ಕೆಟು ಮತ್ತು ಟೀ ಕಾಯಿಸ್ಕೊಟ್ಟಿತ್ತು.
ಒಣಗಿರವ್ಯಾವು ಒಣಗ್ದೋದವ್ಯಾವು ಅಂತ ಗೊತ್ತಾದ್ದ ಮಾತ್ರ ಕಟ್ಟು.
ಫೈನಲಿ ಪಾತ್ರೆ ಎಲ್ಲನೂ ಚೀಲಕ್ಕೆಲ್ಲ ಕಟ್ಟಿ ರೆಡಿ ಮಾಡಾಯಿತು. ಈಗ ಮೇಲ್ಗಡೆ ತಗೊಂಡು ಹೋಗಬೇಕು ಅಷ್ಟೇ. ಮೇಲ್ಗಡೆ ತಗೊಂಡೋಗಿ ಅಟ್ಟದ ಮೇಲೆ ಮಡಗಿದ್ರೆ ನಮ್ಮದು ಅರ್ಧ ಕೆಲಸ ಮುಗ್ದಂಗೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.